ಸರಿ, ಬೆಳಗಾವಿ ಜಿಲ್ಲೆ ವಿಭಜನೆ ಕುರಿತು ಸರ್ ನೀವು ಹಲವಾರು ಬಾರಿ ಸರ್ಕಾರ ಮಟ್ಟ ಗಮನವನ್ನು ಸೆಳೆದಿದ್ದೀರಿ ಸರ್, ಎಲ್ಲಿವರೆಗೆ ಬಂತು ಅಂತ?
ಹೇಳಿದ್ವಿ.
ಅಂದ್ರೆ ಈ ಅಥಣಿ ಭಾಗದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಸರ್, ಬೆಳಗಾವಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ಕೊಂಡು.
ಹೌದೌದು, ಹೋಗ್ಲಿಕ್ಕೆ ದೂರ ಆಗಿದೆ. ಚಿಕ್ಕೋಡಿ ಮಾಡಕ್ಕೆ ನಾವು ಈಗಾಗಲೇ ಸಾಕಷ್ಟು ಸಾರಿ ಹೇಳಿದ್ವಿ, ಒತ್ತಡ ಮಾಡ್ತಾ ಇದ್ವಿ. ಆದಷ್ಟು ಬೇಗ ಆಗ್ಬೇಕಂತ ನಮ್ದಿದೆ. ನೋಡೋಣ, ಅದಕ್ಕೆಲ್ಲ ಕಾಲ ಕೂಡಿ ಬರಬೇಕು, ಎಲ್ಲಾನು ಫೈನಾನ್ಸಿಯಲಿ ಕೂಡ ನೋಡಬೇಕು, ರಾಜಕೀಯ ಡಿಸಿಷನ್ ಕೂಡ ಆಗ್ಬೇಕು ಅದ್ರಾಗ. ಸೊ ಕಾದ್ ನೋಡೋಣ.
ಆದಷ್ಟು ಬೇಗ ಆಗ್ಬೇಕಂತ ಸರ್, ಯಾಕೆ ಜನರ ಬೇಡಿಕೆ ಭಾಳ.
ನಮಗೂ ಇದೆ ಚಿಕ್ಕೋಡಿ ಅವ್ರಿಗೆ, ಇದು ಅಥಣಿ ಅವ್ರಿಗೆ, ರಾಯಬಾಗು, ನಿಮ್ಮ ತೆಲಸಂಗು.
ನಿಮ್ಮದು ಬೆಂಬಲ ಅದ ಸರ್. ಚಿಕ್ಕೋಡಿ,
ಬೆಂಬಲ ಇದೆ ಅಲ್ಲ ನಮ್ದು, ಎರಡು ಸಲ ಹೇಳಿ ಬೆಂಬಲ ಇದೆ ಅಂತ. ಮತ್ತೆ
ಅಥಣಿನೂ ಜಿಲ್ಲಾ ಅಂತ ಕೇಳ್ತಾ ಇದ್ದಾರೆ
ಇಲ್ಲ, ಅಥಣಿ ಮಾಡ್ಲಿಕ್ಕೆ ಆಗಲ್ಲ. ಅದೇ ಹಂಗೆಲ್ಲ ಎಲ್ಲಾನು ಒಂದು ಮಾಡ್ಕೊ ಕೂತ್ರೆ ಹಂಗೆ ಮಾಡೋರು.
ಸರ್. ಈ ಭಾಗದ ಪ್ರಮುಖ ಯೋಜನೆ ಅಂದ್ರೆ ಒಂದು ರೈಲು ಯೋಜನೆ ಸರ್, ವಿಜಯಪುರ ಮತ್ತು ಶೇಡಬಾಳ ಯೋಜನೆ. ಸಚಿವರ ಗಮನಕ್ಕೂ ನೀವು ಹಿಂದೆ ತಂದಿದ್ರಿ ಒಂದ್ಸಲ
ಇಲ್ಲ, ಇನ್ನೂ ಆಗಿಲ್ಲ. ಅದ ಈಗ ಫಸ್ಟ್ ನಮ್ದು ಹಳೇದಿದೆ ಈಗ ಕುರ್ಚಿ ಬಾಗಲಕೋಟೆ ಫಸ್ಟ್ ಅದಾಗಲಿ.
ಸಂಸದರ ಗಮನಕ್ಕೂ ತಂದೇವು ಸರ್.
ಅದಾದ್ಮ್ಯಾಗ ಇದನ್ನ ನೀವು ಹೇಳ್ದಂಗೆ ಸೇಡ್ಬಾಳು ಬಿಜಾಪುರ ಆದ್ರೆ
ಸಂಸದರ ಗಮನ.
ಬಿಜಾಪುರ ಅನುಕೂಲ,
ಇನ್ನು
ಬೆಂಗಳೂರಿಗೆ ಭಾಳ ಅನುಕೂಲ.
ಬಿಸ್ನೆಸ್ ವೈಸು ಜನರಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಭಾಳಷ್ಟು
ಸರ್. ನೀವು ರಾಜ್ಯಾದ್ಯಂತ ಅಡ್ಡಾಟ ಮಾಡ್ತಿದ್ರಿ, ಬಟ್ ಅಥಣಿ ಅಭಿವೃದ್ಧಿಯಲ್ಲಿ ಸರ್ ಇನ್ನೂ ಹಿಂದೆ ಇದೆ.
ಅಲ್ಲ, ಹಿಂದೇನಿಲ್ಲ ರೀ. ಯಾಕಂದ್ರೆ ನಾವೇನೋ ಮಾಡೋ ಫೇಸ್ ವೈಸ್ ಮಾಡ್ಬೇಕಾಗತ್ತೆ. ಯಾಕೆ ದುಡ್ಡು ಒಂದೇ ಸರಿ ಸಿಗೋಲ್ಲ ಯಾವುದೇ ಸರ್ಕಾರ ಬಂದರು. ಅಂತ ಅಂತ ಮಾಡ್ಲಿಕ್ಕೆ ಹೋದಾಗ ಇವೆಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ಆದ್ರೂ ಇದ್ರಾಗ ಇತಿಮಿತಿಯೊಳಗೆ ಬೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಓಕೆ.
ಓಕೆ.